ನಮಸ್ಕಾರ. ರಾಹು ಮತ್ತು ಕೇತುಗಳ ಪಥ ಬದಲಾವಣೆ ಕನ್ಯಾ ರಾಶಿಯವರಿಗೆ ಯಾವ ರೀತಿಯಲ್ಲಿ ಪರಿಣಾಮಗಳನ್ನು ಕೊಡಬಹುದು ಅನ್ನುವಂಥದ್ದನ್ನು ಸ್ವಲ್ಪ ಇಲ್ಲಿ ವಿಸ್ತರಿಸಿ ಚರ್ಚೆ ಮಾಡೋಣ. ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಕೇತು ತನ್ನ ಪಥವನ್ನು ಬದಲಿಸಿದರೆ, ಮೀನರಾಶಿಯಿಂದ ಕುಂಭರಾಶಿಗೆ ರಾಹು ಪಥವನ್ನು ಬದಲಾವಣೆ ಮಾಡಿರ್ತಾನೆ. ಹಾಗಾದರೆ ರಾಹುವಿನ ಸಂದರ್ಭದಲ್ಲಿ ನಿಜಕ್ಕೂ ಕನ್ಯಾ ರಾಶಿಯವರಿಗೆ ಅನೇಕ ರೀತಿಯ ಒಳಿತುಗಳನ್ನು ಸಂಪಾದಿಸುವಲ್ಲಿ ಒಂದು ಅದೃಷ್ಟದ ಸಂದರ್ಭವಾಗಿದೆ. ಇವರಿಗೆ ಗುರುಬಲ ಇಲ್ಲ ಈಗ. ಆದರೆ ರಾಹು ಮುಂದಿನ ಒಂದೂವರೆ ವರ್ಷಗಳ ಕಾಲ ಎಲ್ಲಿ ಛಿದ್ರಸ್ಥಾನಕ್ಕೆ ಬರ್ತಾ ಇದ್ದಾನೋ ಆ ಛಿದ್ರಸ್ಥಾನ ಕನ್ಯಾ ರಾಶಿಯವರಿಗೆ ಅದು ಕುಂಭರಾಶಿಯಾಗಿರುತ್ತೆ. ಆ ರಾಶಿಗೆ ಬಂದಂತಹ ರಾಹು ಛಿದ್ರಸ್ಥಾನದಲ್ಲಿ, ಯಾಕೆಂದ್ರೆ ನೆಗೆಟಿವ್ ಇಂಟು ನೆಗೆ ಈ ಎರಡು ನೆಗೆಟಿವ್ಗಳು ಪರಸ್ಪರವಾಗಿ ಏನಾದಾಗ ಸಮರ್ಧನೆಗೊಂಡಾಗ ಅದು ಪ್ಲಸ್ ಆಗಿ ಪರಿವರ್ತನೆಗೊಳ್ಳುತ್ತೆ. ನೆಗೆಟಿವ್ ಇಂಟು ನೆಗೆಟಿವ್ ಮೈನಸ್ ಐದು ಇಂಟು ಮೈನಸ್ ಐದು ಅಂತಾದರೆ ಅದು ಮೈನಸ್ ಹೋಗಿ ಇಪ್ಪತ್ತೈದು ಆಗ್ಬಿಡುತ್ತೆ, ಪ್ಲಸ್ ಇಪ್ಪತ್ತೈದು ಆಗ್ಬಿಡುತ್ತೆ. ಹಾಗೆ ಈ ಆರನೇ ಮನೆಗೆ ಬಂದಿರುವಂತಹ ರಾಹು ಅನೇಕ ರೀತಿಯ ಪ್ಲಸ್ ಪಾಯಿಂಟ್ಗಳನ್ನು ಕನ್ಯಾ ರಾಶಿಯವರಿಗೆ ಒದಗಿಸಲಿಕ್ಕೆ ಎಲ್ಲ ರೀತಿಯ ಅನುಗ್ರಹದ ಕೈಗಳನ್ನು ಎತ್ತಿ ಇವರನ್ನು ಆಶೀರ್ವದಿಸೋದಕ್ಕೆ ಅವನು ಕಾತರನಾಗಿದ್ದಾನೆ. ಆದರೆ ಇದೇ ರೀತಿಯ ಒಂದು ಅನುಗ್ರಹವನ್ನು ಕೇತು ಕೊಡ್ತಾನೋ ಅಂತ ಕೇಳಿದರೆ ಅವನು ಕನ್ಯಾ ರಾಶಿಯಲ್ಲಿ ಇದ್ದಾಗಲೂ ಕೂಡ ನಿಮ್ಮ ಪಾಲಿಗೆ ಒಳ್ಳೆಯವನಾಗಿರಲಿಲ್ಲ. ಈಗ ಬಂದಿರುವಂತಹ, ಈಗ ಎಲ್ಲಿ ಪ್ರವೇಶ ಪಡೀತಿದ್ದಾನೋ ಆ ಸಿಂಹರಾಶಿಯಲ್ಲೂ ಕೂಡ ನಿಮಗೆ ಬೇಕಾದ ರೀತಿಯ ಒಂದು ಒಳಿತಿನ ಸಂದರ್ಭದ ಕಾಮಧೇನುವಾಗಿ ನಿಂತಿರೋದಿಲ್ಲ. ಯಾಕೆಂದ್ರೆ ಈ ಸಿಂಹರಾಶಿ ಏನಾಗಿರುತ್ತೆ, ಕನ್ಯಾ ರಾಶಿಯವರಿಗೆ ಅದು ಬಹಳ ನಷ್ಟದ ಮನೆಯಾಗಿರೋದ್ರಿಂದ ಕೇತುವಿನ ಮೂಲಕವಾಗಿ ಅನೇಕ ರೀತಿಯ ನಷ್ಟಗಳನ್ನೇ ಹೊಂದಿರುವಂತಹದ್ದಕ್ಕೆ ಈಗ ಅವಕಾಶಗಳು ನಿರ್ಮಾಣವಾಗ್ಬಿಡುತ್ತೆ. ಹಾಗಾದರೆ ಈ ಕನ್ಯಾ ರಾಶಿಯವರನ್ನ ಕಾಪಾಡುವಂತಹ ಶಕ್ತಿ ಯಾವುದು? ಶನೈಶ್ಚರ ಕಾಪಾಡಬಹುದೇ? ಶನೈಶ್ಚರ ಇವರಿಗೆ ಒಂದು ರೀತಿಯಲ್ಲಿ ಯೋಗಕಾರಕ. ಐದನೇ ಮನೆಯ ಯಜಮಾನನಾಗಿ, ಪೂರ್ವ ಪುಣ್ಯ ಸ್ಥಾನದ ಯಜಮಾನನಾಗಿ ಯೋಗಕಾರಕನಾದರೂ ಆರನೇ ಮನೆಯ ಯಜಮಾನ ಅಂದ್ರೆ ಕುಂಭರಾಶಿಯ ಯಜಮಾನನಾಗಿ ಸ್ವಲ್ಪ ಎಡವಟ್ಟಾಗಿರ್ತಾನೆ. ಅಂಥವನು ಈಗ ಎಲ್ಲಿದ್ದಾನೆ? ದಾಂಪತ್ಯದ ಸ್ಥಳದಲ್ಲಿ ಕೂತಿದ್ದಾನೆ. ಹಾಗಾಗಿ ಹೆಣ್ಣು ಗಂಡಿನ ಸಂದರ್ಭದಲ್ಲಿ ಬಹಳಷ್ಟು ಎಚ್ಚರಿಕೆಯ ಒಂದು ನಿಲುವಿನೊಂದಿಗೆ ಮದುವೆಯನ್ನು ಮಾಡಿಕೊಳ್ಳುವಂಥ ನಿರ್ಧಾರವನ್ನು ಅಥವಾ ದಾಂಪತ್ಯದ ಸಂದರ್ಭದಲ್ಲಿ ಅನೇಕ ರೀತಿಯ ತಪ್ಪು ಗ್ರಹಿಕೆಗಳನ್ನು ನೀಗಿಸಿಕೊಳ್ಳುವಲ್ಲಿ ಸಕಾರಾತ್ಮಕವಾದ ಧೋರಣೆಯೊಂದಿಗೆ ಒಂದು ನಿರ್ಧಾರಕ್ಕೆ ಬರುವುದರಲ್ಲಿಯೋ ಇವರು ಮುಖ್ಯವಾದಂತಹ ಒಂದು ಶಕ್ತಿಯನ್ನು ಸಂಪಾದಿಸಿಕೊಳ್ಬೇಕು. ಇಲ್ಲದೆ ಹೋದರೆ ಶನೈಶ್ಚರನಿಂದಲೂ, ಶನೈಶ್ಚರ ಅಷ್ಟಾಗಿ ಇವರನ್ನು ಕಾಡಬಾರ್ದು. ಆದರೆ ಆ ಏಳನೇ ಮನೆಯಲ್ಲಿ ಅಷ್ಟೊಂದು ಪ್ರಫುಲ್ಲಕರವಾಗಿ ಆ ಶನೈಶ್ಚರನ ಸನ್ ಏನು ಸ್ಥಿತಿ ಇದ್ದಿರೋದಿಲ್ಲ.
ಹಾಗಾಗಿ ಇವರು ಪೂರ್ತಿಯಾಗಿ ತಮ್ಮ ಒಂದು ಸಿದ್ಧಿಯನ್ನು ಪಡೆಯಬೇಕಾದ್ರೆ ಕಾಲದ ಘಟ್ಟದಲ್ಲಿ ರಾಹುವಿನ ಮೂಲಕವಾಗಿಯೂ ಬುಧನ ಮೂಲಕವಾಗಿಯೂ, ಯಾಕೆಂದ್ರೆ ಬುಧನೇ ಈ ಕನ್ಯಾ ರಾಶಿಯ ಮನೆಯ ಯಜಮಾನ. ಇಂತಹ ಬುಧ ಬೌದ್ಧಿಕವಾದಂತಹ ಗಟ್ಟಿತನವನ್ನ ಕನ್ಯಾ ರಾಶಿಯವರಿಗೆ ಒದಗಿಸೋದಕ್ಕೆ ಅವಕಾಶ ಮಾಡಿಕೊಡ್ತಾನೆ. ಆದರೆ ಎಲ್ಲಿ ಚಂದ್ರನ ಒಂದು ರೀತಿ ನೀತಿಗಳಲ್ಲಿ ಸ್ವಲ್ಪ ದೌರ್ಬಲ್ಯ ಇರ್ತದೋ ಕನ್ಯಾ ರಾಶಿಯವರಿಗೆ ತುಂಬಾ ಸಂಕಷ್ಟಕರವಾದಂತಹ ಸ್ಥಿತಿಗತಿಗಳನ್ನ ಕೇತು ಹನ್ನೆರಡನೇ ಮನೆಗೆ ಬಂದಾಗ ಚಂದ್ರನೂ ಕೂಡ ಅಂತಹ ಒಂದು ಕೆಟ್ಟ ವಿಚಾರವನ್ನ ಮಾಡೋದ್ರಲ್ಲಿ ಸಹಕಾರ ಕೊಟ್ಬಿಡ್ತಾನೆ. ಹೌದು, ಈ ರಾಶಿಯವರಿಗೆ ಏನಾಗಿತ್ತು ಈ ಒಂದು ಸಂದರ್ಭದಲ್ಲಿ ಆ ಒಂದು ಅಂದರೆ ಈ ಒಂದು ವರ್ಷದಿಂದ ಗುರುಬಲ ಅನ್ನುವಂಥದ್ದು ಇದ್ರೂ ಕೂಡ ಈಗ ತಪ್ಪಿ ಹೋಗಿರುವುದರಿಂದ ಚಂದ್ರ ಹೆಚ್ಚಿನ ಮಟ್ಟದ ಕಾಟವನ್ನ ಚಂದ್ರನೂ ಕೂಡ ಒದಗಿಸೋದಕ್ಕೆ ಸಾಧ್ಯವಾಗುತ್ತೆ. ಆದರೆ ಚಂದ್ರ ಬಹಳ ಸಬಲನಾಗಿ ಇವರ ಜಾತಕದಲ್ಲಿ ಇದ್ದಾನೆ ಅಂತಾದ್ರೆ ಆತ ಅನೇಕ ರೀತಿಯ ಪ್ರಾಪ್ತಿಗಳನ್ನ ಕೊಡುವಲ್ಲಿ ಖಂಡಿತವಾಗಿಯೂ ಹಿನ್ನಡೆಯನ್ನ ಅವನು ಪಡೆಯೋದಿಲ್ಲ. ಆದರೆ ಅವನು ಕೆಟ್ಟದ್ದಾಗಿದ್ದರೆ ಈಗ ಕೇತು ನಷ್ಟದ ಮನೆಯಲ್ಲಿ ಬಂದಿರೋದ್ರಿಂದ ಸರ್ರನೆ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಅನ್ನುವಂಥದ್ದು ಆಗಿಬಿಡಬಹುದು. ಅಥವಾ ಯಾವುದೋ ಒಂದು ಹೊಸ ವ್ಯಾಪಾರವನ್ನು, ಇಂಡಸ್ಟ್ರಿಯನ್ನು ಅಥವಾ ಉದ್ಯಮವನ್ನು ಸ್ಥಾಪಿಸ್ತೇನೆ ಅಂತಂದ್ರೆ ನೀವು ತಿಳಿದುಕೊಂಡ ರೀತಿಯಲ್ಲಿ ಆ ಉದ್ಯಮದ ಬಹಳ ಅದ್ಭುತವಾದಂತಹ ಒಂದು ಆ ಏನು ಟೇಕ್ ಆಫ್ ಅನ್ನುವಂಥದ್ದೇನಿದೆ ಅದು ಆಗದೆ ಹೋಗಬಹುದು. ಅಥವಾ ಟೇಕ್ ಆಫ್ ಆಯಿತು ಅಂತಾದ್ರೂ ಕೂಡ ಅದು ಅಷ್ಟೊಂದು ಸಮೃದ್ಧಿಯ ರೀತಿಯಲ್ಲಿ ಅದು ತನ್ನನ್ನ ಅಷ್ಟೇ ಹಿತಕರವಾದಂತಹ ಆರೋಗ್ಯಯುತವಾದಂತಹ ಲೈನ್ನಲ್ಲಿ ತಗೊಂಡು ಹೋಗುತ್ತೆ ಅನ್ನುವಂಥದ್ದನ್ನು ಊಹಿಸ್ಕೊಳ್ಳಿಕ್ಕೆ ನಾವು ಕಡ ಖಂಡಿತವಾಗಿ ಅದನ್ನ ನಾವು ಪಡ್ಕೊಳ್ತೇವೆ ಅಂತಂದ್ರೆ ಅದು ಕೂಡ ಸಂದಿಗ್ಧದ ಸ್ಥಿತಿಯನ್ನು ತಲುಪಿಬಿಡಬಹುದು. ಹಾಗಾಗಿ ಅನೇಕ ರೀತಿ ನೀತಿಗಳಲ್ಲಿ ಏನಾಗಿದೆ, ಒಂದು ರೀತಿಯಲ್ಲಿ ಹೇಳೋದಾದ್ರೆ ಕನ್ಯಾ ರಾಶಿಯವರಿಗೆ ಕೇತುವಿನ ಮೂಲಕವಾಗಿ ದೊಡ್ಡ ರೀತಿಯ ಆ, ಸಂಕಷ್ಟಗಳು ಎದುರಾಗೋದಕ್ಕೆ ಈಗ ಕಾಲದ ಸಂದರ್ಭ ಏನಾಗಿದೆ, ಪರಿಪಕ್ವವಾಗಿದೆ. ಆದರೆ ಅದೇ ನಾನು ನಾವು ಯಾವಾಗಲೂ ಊಹಿಸ್ಬೇಕು, ಎಲ್ಲಿ ಕಪ್ ಕತ್ತಲಿದೆಯೋ ಅಲ್ಲಿ ಬೆಳಕು ಬರುತ್ತೆ, ಎಲ್ಲಿ ಬೆಳಕಿದೆಯೋ ಅಲ್ಲಿ ಕತ್ತಲು ಬರುತ್ತೆ. ಯಾಕೆಂದ್ರೆ ಒಂದು ದಿನದ ಅವಧಿಯಲ್ಲಿ ಕತ್ತಲಿದ್ದಷ್ಟೇ ಹೊತ್ತು ನಾವು ಬರೇ ಕತ್ತಲು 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 ಅಂತ ಹೇಳಿದ್ರೆ ಆ ಬರುವ ಬೆಳಕಿನ ಬಗೆಗಾಗಿಯೂ ನಾವು ಯೋಚಿಸಿಕೊಂಡಾಗ ಆ ಬೆಳಕಿನ ಸಂದರ್ಭದಲ್ಲಿ ನಾವು ಒಂದು ಹಗಲಿನ ಸಂದರ್ಭದಲ್ಲಿ ಜೀವನದ ದಿವ್ಯವನ್ನು ಗೆಲ್ತೇವೆ ಅನ್ನುವಂತಹ ಒಂದು ಆಶಾವಾದವನ್ನು ಇಟ್ಕೊಳ್ಬೇಕು. ಹಾಗೆಯೇ ಗೆಲುವು ಗೆದ್ದಿದ್ದೇನೆ ಈ ಹಗಲಿನ ಸಂದರ್ಭದ ಅವಕಾಶದಲ್ಲಿ ಅಂತ ಹೇಳುವಾಗ ಕತ್ತಲು ಬಂದು ನಮ್ಮನ್ನ ಕಾಡುತ್ತೆ ಅನ್ನುವಂತಹ ಪರಿಜ್ಞಾನವನ್ನು ಹೊಂದಿರಬೇಕು. ಈ ಎರಡನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂತಹದ್ದನ್ನ ಕನ್ಯಾ ರಾಶಿಯವರು ಮಾಡಿಕೊಂಡ್ರು ಅಂತಾದ್ರೆ ಅವರ ಜೀವನದ ದಾಂಪತ್ಯದ ಸಂದರ್ಭದಲ್ಲಿರಲಿ ಅಥವಾ ಆರ್ಥಿಕವಾದಂತಹ ವಿಚಾರದಲ್ಲಿರಲಿ ಅಥವಾ ಕೆಲಸದ ಸ್ಥಳದ ವಿಚಾರದಲ್ಲಿರಲಿ ಅನೇಕ ರೀತಿಯ ಸಿದ್ಧಿಗಳನ್ನ ಪಡೆಯೋದಕ್ಕೆ ತೊಂದರೆ ಏನು ಬರೋದಿಲ್ಲ. ಅಷ್ಟೇ ನಾವು ನೆನಪಿಟ್ಕೊಳ್ಬೇಕಾದಂಥದ್ದೇನು, ನಾವು ಕಾ ನಮ್ ನಾವು ಯಾವ ವಾಹನದಲ್ಲಿ ಸಂಚರಿಸ್ತಾ ಇದ್ದೇವೋ ಆ ವಾಹನ ಹಲವು ಕಡೆ, ಎಲ್ಲ ಕಡೆ ಅಂತಲ್ಲ, ಅನೇಕ ರೀತಿಯ ಏರು ತಗ್ಗುಗಳನ್ನು ಹೊಂದಿರುತ್ತೆ. ಆ ಸಂದರ್ಭದಲ್ಲಿ ನಮ್ಮ ಡ್ರೈವಿಂಗ್ ಕರೆಕ್ಟಾಗಿರಬೇಕು, ನಮ್ಮ ರೈಡಿಂಗ್ ನಾವು ಎಚ್ಚರದಿಂದ ಇರಬೇಕು ಅನ್ನುವಂಥ ಪರಿಜ್ಞಾನ ಹೊಂದಿರಬೇಕು. ಅದು ಇದ್ದಾಗ ಬೌದ್ಧಿಕವಾದಂತಹ ವಿಚಾರದಲ್ಲಿ ಎಲ್ಲ ರೀತಿಯ ಒಂದು ತನ್ನ ಸಕಾರಾತ್ಮಕವಾದ ನೆರವನ್ನ ಕೊಡಬಹುದಾದ ಈ ರಾಶಿಯ ಮನೆಯ ಯಜಮಾನ ಬುಧ ಇವರನ್ನ ಗೆಲ್ಲಿಸೋದಕ್ಕೆ ಬೇಕಾದಂತಹ ಅವಕಾಶಗಳನ್ನು ಕೊಡ್ತಾನೆ. ಯಾಕೆಂದ್ರೆ ಚತುಷ್ಪಥ ರಸ್ತೆಯಲ್ಲಿ ಹೋಗುವಾಗ, ಚತುಷ್ಪಥ ರಸ್ತೆ ಅಂದ್ರೇನು, ಜೀವನದ ಸಂದರ್ಭದಲ್ಲಿ ಅನೇಕ ಸಮೃದ್ಧಿಗಳನ್ನ ನಾವು ನಿರೀಕ್ಷಿಸಬಹುದಾದಂತಹ ಕಾಲಘಟ್ಟ ಇದ್ದಾಗ ಬೌದ್ಧಿಕವಾದ ರೀತಿಯಲ್ಲಿ ಬುಧ ನೀವು ಹೆಜ್ಜೆಯನ್ನ ಇಡುವಂತಹ ಸಂದರ್ಭ ಇದ್ದರೆ ಬುಧ ನಿಮ್ಮನ್ನ ಗೆಲ್ಲಿಸಿಕೊಡ್ತಾನೆ. ಅಷ್ಟೇ ಅಲ್ಲ, ಅನೇಕ ರೀತಿಯ ಭಾಗ್ಯಕ್ಕಾಗಿ, ಭಾಗ್ಯದ ಸಂದರ್ಭ ವಿವಿಧ ರೀತಿಯಲ್ಲಿ ನಾವು ಅದನ್ನ ಹೇಳಬಹುದು. ನಮ್ಮ ಒಂದೊಂದು ಜೀವನದ ಒಂದೊಂದು ಹಂತಗಳು ಕೂಡ ಭಾಗ್ಯದ ಒಂದು ನೆರಳಿನೊಂದಿಗೆ ನಮ್ಮನ್ನ ಅದು ಸರಿಯಾದಂತಹ ವ್ಯವಸ್ಥಿತವಾದಂತಹ ಸಿದ್ಧಿಗಾಗಿನ ಅವಕಾಶವನ್ನ ನಿರ್ಮಿಸ್ಕೊಳ್ಬೇಕಾಗತ್ತೆ. ನಮ್ಮ ಬಾಲ್ಯ ಇರಲಿ, ನಮ್ಮ ತಾರುಣ್ಯ ಇರಲಿ, ನಮ್ಮ ಆ ಏನು ವೃದ್ಧಾಪ್ಯ ಇರಲಿ, ಅಥವಾ ಕೆಲಸದ ಸ್ಥಳ ಇರಲಿ, ಅಥವಾ ವೈವಾಹಿಕ ಜೀವನ ಇರಲಿ, ಇಲ್ಲೆಲ್ಲ ನಮ್ಮದೇ ಆದಂತಹ ಒಂದು ಭಾಗ್ಯದ ಒಂದು ಆ ಒಂದು ಕುಂಭ ಏನಿರುತ್ತೆ ಅದು ಅರ್ಧ ಲೀಟರ್ದಿರುತ್ತೋ, ಎರಡು ಲೀಟರ್ದಿರುತ್ತೋ, ಐದು ಲೀಟರ್ದಿರುತ್ತೋ, ಹತ್ತು ಲೀಟರ್ದಿರುತ್ತೋ. ಒಮ್ಮೊಮ್ಮೆ ನಮ್ಮ ಭಾಗ್ಯ ಹತ್ತು ಲೀಟರ್ನದ್ದಿರಬಹುದು, ಆದರೆ ಆ ಹತ್ತು ಲೀಟರ್ನ ಹೊರುವಂತಹ ಶಕ್ತಿಯನ್ನು ಕೂಡ ನಮಗೆ ಒದಗಿಸ್ಕೊಡ್ಬೇಕಾಗತ್ತೆ. ಹಾಗಾಗಿ ಆ ಶಕ್ತಿಯನ್ನ, ಚೈತನ್ಯವನ್ನ ಕೊಡುವಂಥವನು ಯಾರು? ಅದು ಬುಧ. ಆ ಬುಧ ಅಷ್ಟು ಅಷ್ಟೊಂದು ಅಷ್ಟೊಂದು ಪ್ರಮಾಣದ ಆ ಹತ್ತು ಲೀಟರ್ನ ಇಪ್ಪತ್ತು ಲೀಟರ್ನ ಹೊರುವಂತಹ ಒಂದು ಆ ಶಕ್ತಿಯನ್ನು ಕೊಟ್ಟಿದ್ದಾನೆ ಅಂತಾದ್ರೆ, ಆ ಶಕ್ತಿಯನ್ನ ತುಂಬಿಕೊಡಬಹುದಾದಷ್ಟು ರೀ ಆ ಒಂದು ಬಿಂದಿಗೆಯನ್ನು ತುಂಬಿಕೊಡಬಹುದಾದಷ್ಟು ವ್ಯವಸ್ಥಿತವಾದಂತಹ ಶಕ್ತಿಯನ್ನ ಶುಕ್ರ ಹೊಂದಿದ್ದಾನೆ ಅಂತಾದ್ರೆ, ಖಂಡಿತವಾಗಿಯೂ ಎಷ್ಟೇ ಕಾಡುವ ಕೇತು ಇದ್ದರೂ ಕೂಡ ಕನ್ಯಾ ರಾಶಿಯವರು ಸಮೃದ್ಧಿಯ ಬಗೆಗಾಗಿನ ಒಂದು ಸಂದರ್ಭವನ್ನ ಏನು ಇದು ಸರ್ರನೆ ಕರಗಿ ಹೋಗ್ತದೆ ಅನ್ನುವಂತಹ ಧೈರ್ಯವನ್ನು ಇಟ್ಕೊಳ್ಬೇಕಾಗಿಲ್ಲ. ಆದರೆ ಅಧೈರ್ಯವನ್ನ ಇಟ್ಟುಕೊಳ್ಳಬೇಕಾಗಿಲ್ಲ ಅಂದರೂ ಕೂಡ ನಮ್ಮದಾದಂತಹ ಎಚ್ಚರವನ್ನ ನಾವು ಇಟ್ಟುಕೊಳ್ಳಲೇಬೇಕಾದಂತಹ ರೀತಿಯಲ್ಲಿ ಖಂಡಿತವಾಗಿ ಕೇತು ಅನೇಕ ರೀತಿಯ ಆ ಮೋಸದ ಬಲೆಗಳನ್ನ ಹೆಣೆಯುವಂತಹದ್ದಕ್ಕೆ ತನ್ನದೇ ಆದ ಸ್ವರೂಪದಲ್ಲಿ ಅವಕಾಶಗಳನ್ನ ಮಾಡಿಕೊಂಡೇ ನಿಮ್ಮನ್ನ ಬಹಳ ದೊಡ್ಡ ರೀತಿಯ ಹಿಕಪ್ಸ್ಗಳಲ್ಲಿ, ಅಂದರೆ ಆ ಒಂದು ಬಿಕ್ಕಳಿಕೆಗಳಲ್ಲಿ ಇಟ್ ಇಡೋದಕ್ಕೆ ಕಾರಣೀಭೂತನಾಗೇ ಆಗ್ತಾನೆ. ಯಾಕೆ ಅಂದ್ರೆ ಅವನು ಪೂರ್ತಿಯಾಗಿ ನಷ್ಟವನ್ನ ತರಬೇಕಾದದ್ದಕ್ಕೆ ಈಗ ತನ್ನನ್ನು ಕಾನ್ಸಂಟ್ರೇಟ್ ಮಾಡ್ಕೊಂಡಿದ್ದಾನೆ. ಕನ್ಯಾ ರಾಶಿಯವರಿಗೆ ನಷ್ಟವನ್ನು ತರಬೇಕು, ಇರಲಿ, ಅವನ ಆ ಎಲ್ಲ ಹುನ್ನಾರಗಳನ್ನ ವಿಫಲ ಮಾಡುವಂತಹ ಸಂಪೂರ್ಣವಾದ ದಿವ್ಯ ಅನುಗ್ರಹ ಬುಧನಿಂದ ನಿಮಗೆ ದೊರಕಲಿ, ಶುಕ್ರನಿಂದ ದೊರಕಲಿ ಅಂತ ಆಶಿಸ್ತಾ ನಮಸ್ಕಾರ.